ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಗೋಡಂಬಿ ಬಾದಾಮಿ ಬರ್ಫಿ ಮಾಡ್ತಿದ್ದೀನಿ. ಅದಕ್ಕೇನೇನು ಬೇಕು ಅಂದರೆ, ಗೋಡಂಬಿ ಒಂದು ಬಟ್ಲು ತೊಗೊಂಡಿದ್ದೀನಿ, ಅರ್ಧ ಬಟ್ಲು ಬಾದಾಮಿ ತೊಗೊಂಡಿದ್ದೀನಿ, ಅರ್ಧ ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ, ಒಂದು 4 ಸ್ಪೂನ್ ತುಪ್ಪ ತೊಗೊಂಡಿದ್ದೀನಿ, ಅರ್ಧ ಬಟ್ಲು ಹಸಿ ಕೊಬ್ಬರಿ, ಒಂದೆರಡು ಏಲಕ್ಕಿ. ಈ ಬಟ್ಲಲ್ಲಿ ನಾನು ಒಂದು ಬಟ್ಲು ಗೋಡಂಬಿ ತೊಗೊಂಡಿರೋದಕ್ಕೆ ಅರ್ಧ ಬಟ್ಲು ಬಾದಾಮಿ ತೊಗೊಂಡಿದ್ದೀನಿ. ಸರಿ, ಅರ್ಧ ಬಟ್ಲು ಹಸಿ ಕೊಬ್ಬರಿ. ಇವಾಗ ಇದನ್ನು ನಾನು ಒಂದು ಸರ್ತಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ, ತುಂಬ ಏನು ಹುರಿದಿಲ್ಲ, ಸ್ವಲ್ಪ ಬಿಸಿ ಮಾಡಿಕೊಂಡು ಇವಾಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊತೀನಿ. ನೋಡಿ, ಇವಾಗ ಗೋಡಂಬಿ ಬಾದಾಮಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಒಂದೆರಡು ಏಲಕ್ಕಿನ ಸಿಪ್ಪೆ ಬಿಡಿಸಿ ಹಾಕ್ಕೊಳ್ತಿದ್ದೀನಿ. ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಳ್ತೀನಿ. ನೋಡಿ, ಇದು ಪುಡಿ ಆಯಿತು. ಇವಾಗ ಇದನ್ನು ಇದಕ್ಕೆ ಹಾಕ್ಕೋತೀನಿ. ನೋಡಿ, ಇವಾಗ ಈ ಹಸಿ ಕೊಬ್ಬರಿನ ಹಾಕ್ಕೋತೀನಿ. ಇದು ಅರ್ಧ ಬಟ್ಲಿದೆ, ಇದನ್ನು ಮಿಕ್ಸಿಗೆ ಹಾಕ್ಕೋತೀನಿ. ನೋಡಿ, ಇವಾಗ ಇದು ನುಣ್ಣಗಾಯಿತು. ಇದನ್ನು ಇದಕ್ಕೆ ಹಾಕ್ಕೋತೀನಿ. ನೋಡಿ, ಇವಾಗ ಒಂದು ದಪ್ಪಕ್ಕಿರೋ ಪಾತ್ರೆ ಇಟ್ಟಿದ್ದೀನಿ, ಬಾಣಲೆ. ಸರಿ, ಇವಾಗ ಒಲೆ ಹಚ್ಚಿಸ್ತೀನಿ. ಇಲ್ಲಿ ಬೆಲ್ಲ ಹಾಕ್ತೀನಿ. ಅರ್ಧ, ನಾನು ಮುಕ್ಕಾಲು ಬಟ್ಲಷ್ಟೇ ತೊಗೊಂಡಿದ್ದೀನಿ. ಮುಕ್ಕಾಲಿಂದ ಅರ್ಧ ಬೇಕಾದರೂ ತೊಗೋಬೋದು. ಸ್ವೀಟು ತುಂಬ ಬೇಡ ಅಂದವರು ಅಷ್ಟು ತೊಗೋಬೋದು. ಇದಕ್ಕೊಂದು ಸ್ವಲ್ಪ ನೀರು, ಅಂದರೆ ಕರಗೋ ಅಷ್ಟು, ಅದು ಕರಗಲಿ. ನೋಡಿ, ಇವಾಗ ಇದು ಬೆಲ್ಲ ಕರಗಿದೆ. ಇದರಲ್ಲೇನೂ ಕಸ ಇಲ್ಲ, ಅಂದರೆ ಚೆನ್ನಾಗಿರೋ ಬೆಲ್ಲ ಇದು. ಹಾಗಾಗಿ ನಾನೇನು ಶೋಧಿಸ್ಕೋತಿಲ್ಲ. ನಿಮಗೆ ಆ ಥರ ಕಸ ಇತ್ತಂದರೆ ಒಂಚೂರು ಶೋಧಿಸ್ಕೊಂಡ್ಬಿಡಿ. ಇವಾಗ ಇದು ನಾನು ಪುಡಿ ಮಾಡಿದ್ನಲ್ಲ, ಗೋಡಂಬಿ, ಬಾದಾಮಿ, ಏಲಕ್ಕಿ ಮತ್ತು ಕೊಬ್ಬರಿ, ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಬೇಕು. ಬೆಲ್ಲದಿಂದ ಮಾಡ್ತೀವಿ. ನೋಡಿ, ಹೀಗೆ ಚೆನ್ನಾಗಿ ಕೈ ಆಡಬೇಕು. ಕಮ್ಮಿ ಉರಿನಲ್ಲೇ ಇರಬೇಕು, ಮೀಡಿಯಮ್ ಉರಿ ಇದ್ದರೂ ಸಾಕು. ಇದನ್ನು ಚೆನ್ನಾಗಿ ಕೈ ಆಡಬೇಕು, ಚೆನ್ನಾಗಿರುತ್ತೆ. ನಿಮಗೆ ಬೆಲ್ಲ ಹಾಕಿರೋದ್ರಿಂದ ಧಾರಾಳವಾಗಿ ತಿನ್ಬೋದು. ಇದಕ್ಕೇನು ತುಂಬ ತುಪ್ಪ ಬೇಕಂತಿಲ್ಲ. ಇವಾಗ ಒಂದು ಸ್ಪೂನ್ ಹಾಕ್ತೀನಿ. ಇವಾಗ ಒಂದು ಸ್ಪೂನ್ ಹಾಕ್ತೀನಿ, ಆಮೇಲೆ ಒಂದು ಸ್ಪೂನ್ ಹಾಕ್ತೀನಿ ಅಷ್ಟೆ, ಜಾಸ್ತಿ ಏನು ಬೇಕಿಲ್ಲ.
ಬೇಗ ಮಾಡ್ಕೋಬೋದು ಯಾರು ಬೇಕಾದರೂ. ಈ ಥರ ಬೆಲ್ಲ ಹಾಕ್ಕೊಂಡು ಮನೆಯಲ್ಲಿ ಮಾಡ್ಕೊ ಆಗಲಿ ಇದು. ನೋಡಿ, ಈ ಥರ ಉಂಡೆ ಉಂಡೆ ಥರ ಬಂದಾಗ ಇನ್ನೊಂದು ಒಂದು ಅರ್ಧ ಸ್ಪೂನು ತುಪ್ಪ ಹಾಕಿಬಿಟ್ಟು, ನಾನು ತುಪ್ಪ ಸವರಿ ಸವರಿ ಇಟ್ಕೊಂಡಿದ್ದೆ ಒಂದು ತಟ್ಟೆಗೆ, ಅದಕ್ಕೆ ಹಾಕಿ ನೀವು ನೀಟಾಗಿ ಆರೋ ತನಕ ಬಿಟ್ಟು ನೀಟಾಗಿ ಕಟ್ ಮಾಡಿಬಿಟ್ರೆ ಬರ್ಫಿ ರೆಡಿ ಆಗುತ್ತೆ, ಗೋಡಂಬಿ ಬಾದಾಮಿ ಬರ್ಫಿ. ನೋಡಿ, ಈ ಥರ ಉಂಡೆ ಉಂಡೆ ಬರಬೇಕು. ಹಿಂಗಂದಾಗ ನೀಟಾಗಿ ಕಟ್ಟಾಗಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಉಂಡೆ ಥರ ಬಂದಿದೆ. ಇವಾಗ ಇದನ್ನ ಸ್ಟವ್ ಆಫ್ ಮಾಡ್ತೀನಿ, ಇದಕ್ಕೆ ಹಾಕ್ತೀನಿ. ನೋಡಿ, ಈ ಥರ ಒಂದು ಲೋಟ ತಗೊಂಡು ಅದಕ್ಕೆ ಒಂಚೂರು ತುಪ್ಪ ಹಾಕಿ ಹಿಂಗೆ ಮಾಡಿದಾಗ ಒಂಥರ ಲೆವೆಲ್ಲಾಗಿ ಬರುತ್ತೆ, ಅಂದರೆ ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ. ಮಾಡಿ ಸ್ವಲ್ಪ ಹೊತ್ತು ಆರಬೇಕು, ಆರೋ ತನಕ ಬಿಟ್ಬಿಡ್ತೀನಿ, ಆರಲಿ ಇದು. ನೋಡಿ, ಇದನ್ನು ಇವಾಗ ನಾನು ಇದರಲ್ಲಿ ಇದನ್ನು ಕಟ್ ಮಾಡ್ತೀನಿ. ಇದಕ್ಕೊಂಚೂರು ತುಪ್ಪ ಸವರಿದ್ದೀನಿ, ನೀಟಾಗಿ ಹೀಗೆ ಕಟ್ ಮಾಡ್ಕೊತೀನಿ. ನೋಡಿ, ಈ ಥರ ಕಟ್ ಮಾಡಿಕೊಂಡು ಇದ್ರ ಮೇಲೆ ಒಂದೊಂದು ಗೋಡಂಬಿಗಳು ಇಟ್ಬಿಟ್ರೆ ಇದೊಂದು ಸ್ವಲ್ಪ ಆರಕ್ಕೆ ಬಿಟ್ಬಿಡ್ತೀನಿ. ಇವಾಗ ಇದು ಪೂರ್ತಿ ತಣ್ಣಗಾಗ್ಬಿಡ್ಲಿ. ನೋಡಿ, ಗೋಡಂಬಿ ಬಾದಾಮಿ ಬರ್ಫಿ ರೆಡಿ ಆಯಿತು. ನಿಮ್ಮನೆಯಲ್ಲೂ ಈ ಥರ ಮಾಡಿಕೊಂಡು ಹಬ್ಬನ ಆಚರಿಸಿ. ನಮ್ಮತ್ತೆ ವಿಶ್ ಮಾಡ್ತಿದ್ದಾರೆ ನಿಮ್ಮೆಲ್ಲರಿಗೂ
ನರಕ ಚತುರ್ದಶಿಯ ಶುಭಾಶಯಗಳು.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.